ಸ್ವಂತ ಮನೆಗೆ ಏನೋ ಅನ್ಸುತ್ತೆ ಹೇಗಿದೆ ಅನುಭವ ಮಿಸ್ ಮಾಡಿದ ನಮ್ಮನ್ನ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಮೊಮೆಂಟ್ಸ್ ಲೈಟ್ ಬಿಗ್ ಬಾಸ್ ಮನೇಲಿ ಐ ಥಿಂಕ್ ಒನ್ ವಂಡರ್ಫುಲ್ ಜರ್ನಿ ಅಂತಾನೆ ಹೇಳ್ಬೋದು ನನ್ನ ನೆಕ್ಸ್ಟ್ ಫಿಫ್ಟಿ ಫೈವ್ ಡೇಸ್ ಆಫ್ ಬಿಗ್ ಬಾಸ್ ಮನೆಯಲ್ಲಿ ಟಿವಿ ನ ನೋಡೋದಕ್ಕೂ ಬಿಗ್ ಬಾಸ್ ಮನೇಲಿ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕಿಂತ ನಾನು ವಂಡರ್ಫುಲ್ ಜರ್ನಿ ಪ್ರತಿಯೊಬ್ಬರ ಸಜೆಸ್ಟನ್ ಮಿಸ್ ಮಾಡ್ತಾ ಇದೀನಿ ಆಲ್ರೆಡಿ ಅಂಡ್ ಮನೆಗೆ ಬಂದಿದ್ದು ಡೆಫಿನಿಟ್ಲಿ ತಂದೆ ತಾಯಿ ನಾನ್ ನೋಡಿದ್ದೆ ನಮ್ಮ ಅಕ್ಕ ಬಾಬಾ ಫ್ರೆಂಡ್ಸ್ ರಿಯಾ ಪ್ರತಿಯೊಬ್ರು ಮೀಟ್ ಮಾಡಿದ್ದು ಅದೊಂದು ಖುಷಿ ಆದ್ರೆ ಇನ್ನೊಂದ್ ಕಡೆ ಬಿಗ್ ಬಾಸ್ ಮನೆಯಿಂದ ಅಂತ ಸ್ವಲ್ಪ ಬೇಜಾರು ಇದ್ದೇ ಇರುತ್ತೆ ಎಲ್ಲೋ ಒಂದ್ ಕಡೆ ಇನ್ನೂ ಇತ್ತು ಆಟ ಇತ್ತು ಅಂತ ಒಂದ್ ಕಡೆ ಮನಸ್ಸಲ್ಲಿ ಅನ್ಸ್ತಾ ಇತ್ತು ಬಟ್ ಲೈಫ್ ಟು ಗೋ ಆನ್ ಅಂಡ್ ಶೋ ಅಷ್ಟು ಆನ್ ಅಂತಲ್ಲ ಸೊ ಅದೇ ತರ ಖುಷಿಯಾಗೋ ಇದೆ ಸೂಪರ್ ಇದ್ದು ದಿವಸ ಐವತ್ತೈದು ದಿವಸ ಬಹಳ ಚೆನ್ನಾಗಿ ಆಟ ಆಡಿದ್ಯಾ ಎಲ್ರ ಮನಸ್ಸನ್ನು ಗೆದ್ದಿದ್ಯಾ ಹೃದಯ ಗೆದ್ದಿದ್ಯಾ ಡೋಂಟ್ ಬಾದರ್ ಇನ್ ಅಂತಾನೆ ನಾವು ಅಂದ್ಕೊಂಡಿರೋದು ನನಗೆ ಅಂಡ್ ಆಲ್ ದ ಪೀಪಲ್ ಲವ್ ಯು ಅದೊಂದು ಖುಷಿ ಆಯ್ತು ತಂದೆಯವ್ರು ಹೇಳಿದ್ ಮಾತು ಒಳಗಿದ್ದಾಗ ಒಂದ್ ಫೀಲಿಂಗ್ ಇತ್ತು ಯಾವ ತರ ಆಚೆ ಕಡೆ ಯಾವ್ ತರ ರೆಸ್ಪಾನ್ಸ್ ಇರುತ್ತೆ ಇಲ್ಲ ಏನ್ ಆಗ್ತಾ ಇರ್ಬೋದು ಇಲ್ಲ ಕರೆಕ್ಟ್ ಆಗಿ ಆಡ್ತಾ ಇದೀನ ಇಲ್ಲ ಇಲ್ಲೊಂದ್ ಕಡೆ ಮಾತು ಕಮ್ಮಿ ಆಯ್ತಾ ಇಲ್ಲೊಂದ್ ಕಡೆ ಜೋರ್ ಆಯ್ತಾ ಇಲ್ಲಾಂದ್ರೆ ತುಂಬಾ ಸಾಫ್ಟ್ ಆಗಿದ್ದೀನ ಒಂದ್ ಕಡೆ ಅನ್ಸ್ತಾ ಇತ್ತು ಬಟ್ ಎಲ್ಲೋ ಒಂದ್ ಕಡೆ ಇವಾಗ ನಮ್ಮ ತಂದೆಯವ್ರ ಮಾತು ಕೇಳಿದ ತಕ್ಷಣ ಅವ್ರನ್ನ ಮೀಟ್ ಮಾಡಿ ಅವ್ರ್ ಮಾತಾಡಿದ್ ಹೇಳಿದ್ದು ಆ ನಮ್ಮ ಮನೆಯವರೆಲ್ಲ ಹೇಳಿದ್ದ ಆಗಿರ್ಬೋದು ಆ ಜನ ಇಷ್ಟಪಟ್ಟಿದ್ದಾರೆ ನಿನ್ನ ನಿನ್ ಯಾವ ತರ ಇದ್ಯಾ